ಸಮಾಜದಲ್ಲಿನ ನನ್ನ ಸ್ಥಾನಮಾನದ ನೆಲೆಯಿಂದ ನನ್ನ ಕುಟುಂಬದಲ್ಲಿ, ಬಂಧು ಬಳಗದಲ್ಲಿ, ಸಮಾಜದಲ್ಲಿ ನಾನು ಬಾಲ್ಯ ವಿವಾಹಗಳನ್ನು ವಿರೋಧಿಸುತ್ತೇನೆ.
ವಿರೋಧಿಸುತ್ತೇನೆ.
ಹದಿನೆಂಟು ವರ್ಷದೊಳಗೆ ಮತ್ತು ಇಪ್ಪತ್ತೊಂದು ವರ್ಷದೊಳಗಿನ ಗಂಡು ಮಕ್ಕಳಿಗೆ ವಿವಾಹ ನಡೆಸುವ ಸಾಧ್ಯತೆಗಳು ಕಂಡುಬಂದಲ್ಲಿ ಅದನ್ನು ನಾನು ಶ್ರದ್ಧಾಪೂರ್ವಕವಾಗಿ ತಡೆಯುತ್ತೇನೆಂದು ಈ ಮೂಲಕ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿರುತ್ತೇನೆ.
ಇಪ್ಪತ್ತೊಂದು ವರ್ಷದೊಳಗಿನ ಗಂಡು ಮಕ್ಕಳಿಗೆ ವಿವಾಹ ನಡೆಸುವ ಸಾಧ್ಯತೆಗಳು ಕಂಡುಬಂದಲ್ಲಿ ಅದನ್ನು ನಾನು ಶ್ರದ್ಧಾಪೂರ್ವಕವಾಗಿ ತಡೆಯುತ್ತೇನೆಂದು ಈ ಮೂಲಕ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿರುತ್ತೇನೆ.
ಧನ್ಯವಾದಗಳು.
ಎರಡು ನೂರು ಕರೆಂಟು ಫ್ರೀ ಬರ್ತೈತಿ. ಆಮೇಲೆ ಎಲ್ಲ ನಮ್ಮ ತಾಯಂದ್ರಿಗೆ ನೀವು ಆಧಾರ್ ಕಾರ್ಡ್ ಇತ್ತಪ್ಪ ಅಂದ್ರೆ ನಿಮಗೆ ಬಸ್ ಫ್ರೀ ಐತಿ. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಐತಿ. ಯಾರ ಕುಟುಂಬದ ಮುಖ್ಯಸ್ಥೆ ನಮ್ಮ ತಾಯಂದ್ರು ಸಹೋದರಿಯರು ಇರ್ತಾರ, ಅವರಿಗೆ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಬರ್ತದೆ. ಅದು ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಸ್ವಲ್ಪ ಡಿಲೇ ಆಗಿತ್ತು, ಅದು ಈಗ ಮತ್ತೆ ಸ್ಟಾರ್ಟ್ ಆಗಿದೆ. ಎಲ್ಲ ನಿಮ್ಮ ಖಾತೆಗಳಿಗೆ ರೊಕ್ಕ ಜಮಾ ಆಗ್ಯಾವ. ಇನ್ನೊಂದು ಮಹತ್ವದ ಯೋಜನೆ ಏನಂತಂದ್ರೆ, ಆ ಪದವಿ ಪಡೆದಂಥ ನಮ್ಮ ಏನು ಸಹೋದರಿಯರು, ನಮ್ಮ ಬ್ರದರ್ಸ್ ಏನಿದಾರ, ಅವ್ರಿಗೆ ಕೂಡ ಯುವ ನಿಧಿ ಅಂತ ಒಂದು ಸ್ಕೀಮ್ ಅದ. ಡಿಪ್ಲೊಮಾ ಆದವ್ರಿಗೆ ಬೇರೆ ಐತಿ, ಪದವಿ ಆದವ್ರಿಗೆ ಬೇರೆ ಐತಿ. ಆ ಯೋಜನೆಗಳನ್ನು ಕೂಡ ನಮ್ಮ ಹಲವಾರು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿ ಜನರು ಲಾಭ ಪಡ್ಕೊಲಿಕತ್ತಾರ. ಅದು ಸಮಸ್ತವಾದ ಸಮಗ್ರವಾದಂಥ ಮಾಹಿತಿಯನ್ನ ಈಗ ನನ್ನೆಲ್ಲ ಅಧಿಕಾರಿಗಳು ಬಂದಾರ, ಅವರು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಾಗ ಏನು ಹಿರೇಬಾದೋಳಿ ಗ್ರಾಮ ಪಂಚಾಯತ್ ಬರುವ ಎಲ್ಲ ಗ್ರಾಮಸ್ಥರಲ್ಲಿ ವಿನಂತಿ ಏನಂದ್ರೆ, ದಯವಿಟ್ಟು ನಿಮ್ಗೇನಾದರೂ ಯಾವುದೇ ಯೋಜನೆಯ ಲಾಭ ನಿಮಗೆ ತಟ್ಟಿರ್ಲಿಲ್ಲ ಅಂದ್ರೆ ಮಾನ್ಯ ಅಧ್ಯಕ್ಷರ ಗಮನಕ್ಕೆ ನೀವು ತೊಗೊಂಡ್ಬಂದ್ರೆ ಅಂದ್ರೆ ನಾವು ಇಲ್ಲೇ ಅಧಿಕಾರಿಗಳು ಕೂಡ್ಕೊಂಡು ಅವುಗಳನ್ನು ಇಲ್ಲೇ ಬಗೆಹರಿಸ ಸಾಧ್ಯ ಇದ್ರೆ ಇಲ್ಲೇ ಬಗೆಹರಿಸ್ತೀವಿ. ಇಲ್ಲ ಅದಕ್ಕೆ ಒಂದು ನಾಲ್ಕೈದು ದಿವಸ ಕಾಲಾವಕಾಶ ತಗೊಂಡು ನಿಮ್ಮ ದಾಖಲಾತಿಗಳನ್ನೆಲ್ಲ ಪಡ್ಕೊಂಡು ನಾವು ಅದನ್ನು ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಅದನ್ನು ನಿಮ್ಗೆ ಸರಿ ಮಾಡಿಕೊಡ್ತೀವಿ ಅಂತ ವಿನಂತಿ ಮಾಡ್ಕೊತೇನೆ.
ಚರ್ಚೆಯ ಮೂಲಕವಾಗಿ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಿಮ್ಮ ಸಮಸ್ಯೆಗಳೇನದಾವು, ಆ ಸಮಸ್ಯೆಗಳನ್ನು ನೀವು ಇಲ್ಲೇ ಹೇಳೋದು, ಆ ಸಮಸ್ಯೆಗಳಿಗೆ ಉತ್ತರ ಇಲ್ಲೇ ಸಿಗೋದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅದಕ್ಕೆ ಸರ್ವೇ ಜನ ಸುಖಿನೋ ಭವಂತು. ಗಾಂಧೀಜಿಯವರು ಕನಸು ಕಾಣ್ತಾ ಇದ್ರು, ಗ್ರಾಮ ಸ್ವರಾಜ್ಯವಾಗದ ಹೊರತು ದೇಶ ಉದ್ಧಾರ ಆಗದಲ್ಲ ಅಂತಕ್ಕಂಥದ್ದು. ಇವತ್ತು ಸಿದ್ದರಾಮಯ್ಯನವರ ಆಡಳಿತ ಗ್ರಾಮ ಸ್ವರಾಜ್ಯ ಅಂತಕ್ಕಂಥದ್ದು ಒಂದು ಉದ್ದೇಶ ಇಟ್ಕೊಂಡು ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಇಂತಿಂಥ ಆಡಳಿತ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರ ಸಾಹೇಬರಿಗೆ ನಾನು ಮೊಟ್ಟ ಮೊದಲನೇದಾಗಿ ಈ ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕ ತುಂಬು ಹೃದಯಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಈ ಐದು ಯೋಜನೆಗಳನ್ನು ಪ್ರತಿ ಪಂಚಾಯತ್ ಮಟ್ಟದಲ್ಲಿ ಹೋಗಿ ಏನು ಕುಂದು ಕೊರತೆಗಳದಾವು ಅಲ್ಲೇ ನಿವಾರಣೆ ಮಾಡಿ, ಕೆಲವೊಂದಿಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ ಏನಿರ್ತಾವೆ, ನಮ್ಮ ಅಂಗನವಾಡಿ ಸೂಪರ್ವೈಸರ್ ಆಗಿರ್ಬೋದು ಅಥವಾ ನಮ್ಮ ಅಂಗನವಾಡಿ ಟೀಚರ್ ಆಗಿರ್ಬೋದು, ಪಾಪ ಅವ್ರಿಗೆ ಆಫೀಸಲ್ಲಿ ಗೊತ್ತಿರೋದಿಲ್ಲ, ಎರಡು ಸಾವಿರ ರೂಪಾಯಿ ಬಂದಿಲ್ಲ ಅಂತ ಹೇಳ್ತಿರ್ತಾರೆ. ಅಂಥವ್ರಿಗೆ ತಾವು ಅನುಕೂಲ ಮಾಡಿ ಕೊಡ್ತೀರಂತ ಹೇಳ್ತಾ ಈ ಸಮಾರಂಭದಲ್ಲಿ ನನ್ನ ಐದು ಇಲಾಖೆಗಳು ತಮ್ಮಲ್ಲಿ ಪ್ರತಿಯೊಂದು ಇಲಾಖೆ ಬಗ್ಗೆ ಎಳೆ ಎಳೆಯಾಗಿ ಈಗಾಗಲೇ ತಿಳಿಸಿದ್ದಾರೆ. ಇನ್ನೂ ಕೂಡ ನಾನು ಅವ್ರಿಗೆ ಸೂಚನೆಯನ್ನು ಕೊಡ್ತೀನಿ. ನಾನು ಪಾಪ ಸಿ ಡಿ ಪಿ ಅವ್ರಿಗೆ ಒಬ್ಬರೇ ಹೇಳಿದೆ, ಈ ಐದು ಇಲಾಖೆಗೆ ಸಂಬಂಧಪಟ್ಟಂಗ ನನ್ನ ಪಂಚಾಯತಿ ವ್ಯಾಪ್ತಿಯೊಳಗೆ, ಅಂದ್ರೆ ನಮ್ಮ ಪಂಚಾಯತಿ ಅಂದ್ರೆ ನನಗೆ ಇಪ್ಪತ್ತೊಂದು ಪಂಚಾಯತ್ ಬರ್ತಾವೆ ಈ ಮತಕ್ಷೇತ್ರದಲ್ಲಿ. ಆದ್ರೆ ವಿಶೇಷವಾಗಿ ಒಂದು ಯೋಜನೆ ಅಂದ್ರೆ ನೈಂಟಿ ನೈನ್ ಪಾಯಿಂಟ್ ನೈನ್ ತನಕ ನಾವೆಲ್ಲ ಆಲ್ರೆಡಿ ನಮ್ಮ ಇಲಾಖೆಗಳ ಕೆಲಸವನ್ನು ಮಾಡಿದೆ. ಅವರಿಗೆ ಎಂದೂ ಈ HUNGUND ಪಂಚಾಯತಿಯಲ್ಲಿ ತುಂಬ ಹೃದಯದ ಧನ್ಯವಾದಗಳು ಹೇಳಿದ್ದಿಲ್ಲ. ವಿಶೇಷವಾಗಿ ಅವರಿಗೆ ನಮ್ಮ ಐದು ಇಲಾಖೆದವರಿಗೆ ನನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಬರೋದ್ರಿಂದ ಅವರಿಗೆ ಸೂಚನೆ ಕೊಟ್ಟಿರ್ಬೋದು, ಒಮ್ಮೊಮ್ಮೆ ಏನೋ ಸ್ವಲ್ಪ ಸಿಟ್ಟನ್ನು ಮಾಡಿರ್ಬೋದು ನಾನು, ದಯವಿಟ್ಟು ಕ್ಷಮ ಇರಲಿ. ಇನ್ನೂ ಪಂಚಾಯತಿಗಳದಾವೆ. ಇನ್ನೂ HUNGUND ನಗರದಲ್ಲಿ ಎಂಟು ಮೀಟಿಂಗನ್ನು ಹಮ್ಮಿಕೊಂಡಿದ್ವಿ, ಅಮೀನಗಡದಲ್ಲಿ ನಾಲ್ಕು, ಕಮತಿಗೆಯಲ್ಲಿ ಆರು, ಹೀಗೆ ಈ ನಿರಂತರ ಈ ಒಂದು ತಿಂಗಳಿಂದ ಈ ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿರಂತರವಾಗಿ ಒಂದು ತಿಂಗಳ ಸತತವಾಗಿ ಈ ಪ್ರಯತ್ನ ನಡೆದಿದೆ. ನಮ್ಮ ಶಾಸಕರಿಗೆ, ನಮ್ಮ ಕಾಶಪ್ಪನವ್ರ ಸಾಹೇಬರಿಗೆ ಎಷ್ಟು ಅಭಿನಂದನೆಗಳನ್ನು ಹೇಳಿದ ಸಮೇತ ಸಾಲದು ಅಂತಂತ ಹೇಳ್ತಾ, ಇನ್ನೇನಾದರೂ ಊರಿನ ಸಮಸ್ಯೆ ಇದ್ರೆ ನಮ್ಮ ಹಿರಿಯರು ಹೇಳಿದರು, ಆ ಮಂಗಲ ಭವನದು ನೋಡ್ರಿ, ನೀವೆಲ್ಲ ಹಿರಿಯರದಿರಿ, ನಾನೊಬ್ಬ ಸಣ್ಣವ, ನಿಮ್ಮ ಜೊತೆ ಕೈ ಜೋಡಿಸ್ತೀನಿ. ಶಾಸಕರಿಗೆ ನಮ್ಮ ಕಾಶಪ್ಪನವ್ರ ಸಾಹೇಬರಿಗೆ ವಿನಂತಿ ಮಾಡ್ಕೊತೀನಿ, ಅವ್ರಿಗೆ ಗಂಟು ಬಿದ್ದು ಪ್ರತಿ ಆರು ತಿಂಗಳಿಗೊಮ್ಮೆ ಆದ್ರ ಸಮಯಕ್ಕೆ ನಾನು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿನ ಕೊಡಿಸ್ಲಿಕ್ಕೆ ನಮ್ಮ ಸಾಹೇಬ್ರಿಗೆ ನಾನು ಗಂಟು ಬೀಳ್ತೀನಿ ಅಂತ ಹೇಳಿ ತಿಳ್ಕೊಂಡು ಹೇಳಿ.